ನಮಸ್ಕಾರ ರೀ ಅಪ್ಪ ಎಲ್ಲ ಸೌಕರ್ ಬಂದಿಗೆ. ಸ್ವಿಗ್ಗಿದಾಗ ಮಾಡೋದು ಇಪ್ಪತ್ತ್ಮೂರನೇ ದಿನ ಐತಿ. ನಾಲ್ಕೈದು ದಿನ ಆಯ್ತು ಹೊಟ್ಟೆ ಡ್ಯೂಟಿಗೆ ಬರೋದು ಹೋಗೋದು ಬರೋದು ಅಷ್ಟೇ ನಾನು ಮಾಡ್ಲಾಕತ್ತಿದ್ದೆ. ಡ್ಯೂಟಿಗೆ ಬಂದೀನಿ, ಒಂದು ಹೊಡಿಬೇಕು, ಹೆಂಗ್ರ ಮಾಡಿ ಅರ್ನಿಂಗ್ ಮಾಡ್ಕೊಂಡು ಹೋಗಬೇಕು. ಬಂದೀನಿ ಡ್ಯೂಟಿಗೆ, ಬರೋ ಹೋಗಮ್. ಏ ಬೈ, ಮೊಬೈಲ್ ಬಿಕ್ಕಾಡ ಹೋಗ್ಬೇಡ, ಎಲ್ಲಿದೆ ಎಲ್ಲ ಹೇಳ್ತೀನಿ, ಯಾವ ಕೊಡಂಗಿಲ್ಲ.
Okay okay okay.
ನಾವಿದೀವಿ ಸ್ವಾಮಿ ಕಡೆ ಸಿಕ್ಕಿದ್ದು, ಸ್ವಾಮಿ ಬಂದು ನಂಗೆ ಕೊಟ್ಟ, ಎಲ್ಲ ಕೊಡ್ತಿದ್ದಿಲ್ಲ ನಾವು ಯಾ ಬೇರೆ ಹಂಗೆ. ಆದ್ರೆ ಈ ಅಣ್ಣದಾರ ಸಿಕ್ಕಿರ್ರಿ, ಈ ಅಣ್ಣ, ಈ ಅಣ್ಣ, ಚನ್ನೋಣ, ಶಣು ಬೈ ಮತ್ತೆ ಈ ಅಣ್ಣ ಹೆಸರು ಗೊತ್ತ ಅಣ್ಣ ನಿಮ್ಮ ಹೆಸ್ರು? ಅದೇ ಅನ್ರಿ. ಕಸ್ಟಮರಿಗೆ ಫೋನ್ ಹಚ್ಚದ, ಮನೆ ಬಾಗಿಲು ಬಂದು ಬಂದಿದ್ದೀನಿ. ಫೋನು ಎತ್ತವಲ್ರ, ಬೆಲ್ಲಿಗೆ ರೆಸ್ಪಾನ್ಸ್ ಬೈ ನಿಂತು ಈ ಕಡೆ ಮಾಹಿರ್ ಮುಂದೆ ನಮ್ಮ ತಾಳ್ರೆ ಮಾಡ್ತಾರೆ. ಈಗ ಬಂದಿದ್ ನಾ ರೀ, ಇನ್ನಾಗ ಅಡ್ಡದಾಗ ಬರತ್ತಲ್ಲ. ಚಂದ್ರಬಾಯಿ ಬಂದ. ಚಂದ್ರಬಾಯಿ, ಏ ಚಂದ್ರಣ್ಣ, ಒಳಗಿನ ತೋರಿಸ್ತಾ ಬರ್ರಿ. ಚಂದ್ರಣ್ಣಗ ನಂಗೆ ಕೂಡ ಟೋಕನ್ ಕೊಟ್ಟಾನ. ನೀವು ಮೊನ್ನೆ ಹೇಳಿವಿ ಆಫೀಸ್ಗೆ ಹೋಗಿ ಬಂದ್ರು ಮತ್ತೆ ನೀವು ಬಂದೀವಿ ನೋಡ್ರಿ, ನೀವು ಚೆನ್ನಾಗಿರೋ ಇದು ಮಾತ. ಇಲ್ಲಿ ಮದೇಪುರ್ನಾಗ ಬಂದೀನಿ ರೀ. ಎಪ್ಪತ್ತೆಂಟು ರೂಪಾಯಿ ಕೊಟ್ಟಿದೆ ಇವತ್ತಿನ ಅದೇ ಎಲ್ಲ ಹಂಗೆ ಅಲ್ರಿ. ಇನ್ನು ಎರಡು ಆರ್ಡ್ರ್ ಬೇಕು, ಹನ್ನೊಂದು ಆಗೈತೆ. ನನ್ನ ಡ್ಯೂಟಿ ಕಂಪ್ಲೀಟ್ ಆಗೈತಿ. ಮತ್ತೀಗ ಆಲ್ರೆಡಿ ಹನ್ನೊಂದರಿಂದ ಒಂದು ಗಂಟೆ ತನಕ ಬು ಶಿಫ್ಟ್ ಬುಕ್ ಮಾಡಿ ನಿಂತೀನಿ. ಇನ್ನೂ ಎರಡು ಆರ್ಡ್ರ್ ಹೊಡೆದು ಹೋಗ್ಬೇಕು, ಹೊಡೆದು ಹೋಗಿ ಹೊಡೆದೇ ಹೋಗಬೇಕು, ಆಪ್ಷನ್ ಇಲ್ಲ. ರೊಕ್ಕನೇ ಆಗಿಲ್ಲ ಈಗ, ಹೆಂಗೆ ಮಾಡೋದ? ಉಂಡ ಮುಕ್ಕೊಂಡ್ರ. ಡ್ಯೂಟಿ ಇಪ್ಪತ್ತಾರಲ್ಲಿ ಹೊಡಿಬೇಕಂದಿದ್ದ, ಇಪ್ಪತ್ತಾರು ಹೊಡೆದ್ಬಿಟ್ಟು ರೂಮಿಗೆ ನಡೆದೀವಿ. ಲಾಸ್ಟ್ ಇಲ್ಲಿ ಇಲ್ಲಿದ್ದಲ್ಲೇ ಕೊಟ್ಟಿದ್ದು, ಜೋಳ ಪಿಜ್ಜಾ ಕೊಟ್ಟಿದ್ದ. ನಮ್ಮದು ಒಂದು ಹತ್ತು ಇಲ್ಲಿದಿಲ್ಲ ಸನ್ನಿಧಿ ಅನ್ಕೊಂಬಿಡ್ರಿ. ಇಲ್ಲಿ ಒಂದು ಅದ ಕಡೆ ಕಾಣೋದು ನಮ್ಮದು ಸ್ಟೋರ್. ಇಲ್ಲಿ ಜೋಳ ಪಿಜ್ಜಾ ಕೊಡಕ್ಕೆ ಬಂದಿದ್ದ, ಕೊಟ್ಟಿನಿ. ಆಯ್ತು ರೀ, ವಿಡಿಯೋ ಎಲ್ಲೇ ಮುಗಿಸ್ತೀನಿ ರೀ. ಗುಡ್ ನೈಟ್, ಶುಭರಾತ್ರಿಗಳು.